ಇಸ್ವಿ ಹಿಡ್ಕೊಂಡು 30/7/2024ನೇ ಈ ಅವಧಿ ಒಳಗೆ, 25 ತಿಂಗಳ ಅವಧಿ ಒಳಗೆ ನಿವೃತ್ತಿ ಹೊಂದಿದಂಥ ಎಲ್ಲ ಸರ್ಕಾರಿ ನೌಕರರಿಗೆ ಆರನೇ ವೇತನ ಆಯೋಗದ ಪ್ರಕಾರ ನಾವೆಲ್ಲ ಇದನ್ನು ತೊಗೊಂಡೇವಿ. ಏನು ತೊಗೊಂಡೇವಿ? DCRG computation ಎಲ್ಲ ತೊಗೊಂಡೇವಿ. ಆದ್ರೆ ನಾವು ಏಳನೇ ವೇತನ ಆಯೋಗದಾಗ ಇರೋದ್ರಿಂದ ನಮ್ಗೆ ಆರನೇ ವೇತನದೆಲ್ಲ ನಾವು ತೊಗೊಂಡು ನಮ್ಗೆ ಏಳನೇ ವೇತನದ ಸಿಗುವಂಥ ಸೌಲಭ್ಯಗಳಿಂದ ನಾವು ವಂಚಿತರಾಗೇವೆ ಸರ್. ಅದಕ್ಕೆ ನಮ್ಗೆ ಈ ಏಳನೇ ವೇತನದ ಆಯೋಗದೊಳಗೆ ಈ 1/8ರಿಂದ ಏನು ಆರ್ಥಿಕ ಸೌಲಭ್ಯ ಕೊಡ್ಲಿಕ್ಕತ್ತಾರ, ನಾವು ಸರ್ವಿಸ್ ಮಾಡುವಂಥ ಸನ್ನಿವೇಶದಾಗ ಅವ್ರು ಹಿಡಿದಂಥ ತಾರೀಕಿನೊಳಗೆ ನಾವೆಲ್ಲರೂ ಇದೇವೆ ಸರ್. ಅದಕ್ಕೆ ಪೂರಕವಾಗಿ ನಾವು DCRG computation ನಮ್ಗೆ ಸರ್ ಇಲ್ಲಂದ್ರೂ ಈಗಿನವ್ರಿಗೆ ಮತ್ತು ನಮ್ಗೆ ನಾವು ಅದ್ರೊಳಗೆ ಇದ್ರೂ ಸಹಿತ ಒಂದು ಇಲ್ಲಂದ್ರೆ 8ರಿಂದ 10 ಲಕ್ಷ ರೂಪಾಯಿ ನಮಗೆ ವ್ಯತ್ಯಾಸ ಕಾಣಿಸ್ತದೆ ಸರ್. ಅದಕ್ಕೆ ಈ ನುಸ್ಕಾನ ಈ ಒಂದು ನಾವು ಏನಪ್ಪ ಅಂದ್ರೆ ಇಡೀ ವಯಸ್ಸಿನೊಳಗೆ ಎಲ್ಲ ನಮ್ಮ ನೌಕರಸ್ಥರಿಗೆ ಏನಪ್ಪ ಅಂದ್ರೆ ಅವ್ರು ಏನಾರ ಅನೇಕ ರೀತಿಯ ಕೆಲಸ ಕಾರ್ಯಗಳು ಇರ್ತಾವೆ, ಮಕ್ಕಳ ಎಜುಕೇಷನ್ ಇರ್ತದೆ, ಆಮೇಲೆ ಅವ್ರ ಮಕ್ಕಳ ಮದುವೆ ಇರ್ತದೆ, ಅವ್ರ ಹೆಲ್ತ್ ಬಗ್ಗೆ ಏನಾರು ಇರ್ತದೆ. ಹೀಗಾಗಿ ಇಂಥ ಒಂದು ಸನ್ನಿವೇಶದೊಳಗೆ ಆರ್ಥಿಕದ ಸೌಲಭ್ಯ ಬಹಳ ಅವಶ್ಯಕತೆ ಇರ್ತದೆ. ಅದಕ್ಕೆ ಅದರಿಂದ ನಾವೆಲ್ಲರೂ ವಂಚಿತರಾಗೋದ್ರಿಂದ ನಮಗೆ ಈ ರೀತಿ ಎಲ್ಲ ಸೌಲಭ್ಯ ಸಿಗಲಿ ಅಂತೇಳಿ ರಾಜ್ಯ ಮಟ್ಟದೊಳಗೆ ನೌಕರ ಸಂಘ ಏನು ನಿವೃತ್ತ ನೌಕರ ಸಂಘದ ಒಂದು ಅಸೋಸಿಯೇಷನ್ ಅದ ರೀ, ಅವ್ರ ಮುಖಾಂತರ ಪ್ರತಿ ತಾಲೂಕಾದಿಂದ ಆಯಾ ತಾಲೂಕಾ ತಹಶೀಲ್ದಾರ್ ಸಾಹೇಬರಿಗೆ ಮನವಿ ಅರ್ಪಿಸಿ ಇದನ್ನು ಮುಖ್ಯಮಂತ್ರಿಯವ್ರಿಗೆ ಒಪ್ಪಿಸ್ಬೇಕಂತೇಳಿ ಒಂದು ಮನವಿಯನ್ನು ಮಾಡಿಕೊಂಡಾಗ ನಾವು ನಮ್ಮ ತಾಲೂಕಾ ವತಿಯಿಂದ ಎಲ್ಲ ಡಿಪಾರ್ಟ್ಮೆಂಟದ ನೌಕರಸ್ಥರ ಪರವಾಗಿ ತಮಗೆ ಈ ಮನವಿಯನ್ನು ಅರ್ಪಿಸ್ತಾ ಇದ್ದೀವಿ ಸರ್. ಇದನ್ನು ತಾವೇನು ಮಾಡಬೇಕಂದ್ರೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಇದನ್ನು ಒಪ್ಪಿಸಿ ಇದನ್ನು ನಮ್ಮ ಬೇಡಿಕೆಯನ್ನು ತಾವು ಸಹಕಾರ ಮಾಡಬೇಕಂತ ತಮ್ಮಲ್ಲಿ ವಿನಂತಿಸ್ತಾರೆ.